Bigg Boss 5ನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಒಟ್ಟು 8 ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದು, ನಾಮಿನೇಟ್ ಆದ ಆ 8 ಸ್ಪರ್ಧಿಗಳು ಯಾರು, ಹಾಗೆ ಈ ವಾರ ಡಬಲ್ ಎಲಿಮಿನೇಷನ್ ಇರುತ್ತಾ ಎಲ್ಲದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೆ ನೋಡಿ, ಹಾಗೆ ಕೆಳಗೆ ಕಾಣಿಸ್ತಿರೋ ಬೆಲ್ ಐಕಾನ್ ಅಲ್ಲಿ ಆಲ್ ಅನ್ನೋ ಆಪ್ಷನ್ ನ ಸೆಲೆಕ್ಟ್ ಮಾಡಿ. ಇದರಿಂದ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮಗೆ ತಪ್ಪದೆ ಸಿಗುತ್ತೆ. ಬನ್ನಿ ಈಗ ನೋಡೋಣ 5ನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ಯಾವೆಲ್ಲ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ ಅಂತ. ಬಿಗ್ ಬಾಸ್ ಸೀಸನ್ 5ನೇ ವಾರದ ನಾಮಿನೇಷನ್ ಪ್ರಕ್ರಿಯೆ ಆರಂಭವಾಗಿದ್ದು, ಇದರಲ್ಲಿ ಕ್ಯಾಪ್ಟನ್ ಆಗಿರುವ ರಘು ಅವರನ್ನ ಹೊರತುಪಡಿಸಿ ಇನ್ನುಳಿದ 16 ಸ್ಪರ್ಧಿಗಳು ಇಬ್ಬೊಬ್ಬರಾಗಿ ಇಬ್ಬರು ಸ್ಪರ್ಧಿಗಳು ಮತ್ತೊಂದು ಸ್ಪರ್ಧಿಗಿಂತ ತಾವು ಏಕೆ ಉತ್ತಮ ಎಂದು ಸಮರ್ಥಿಸಿಕೊಳ್ಳಬೇಕು. ಇದರಲ್ಲಿ ಇಬ್ಬರಂತೆ 8 ಜೋಡಿಗಳನ್ನ ಮಾಡಲಾಗಿತ್ತು. ಹೌದು, ರಿಷಾ ಹಾಗೂ ರಕ್ಷಿತಾ, ಮಾಳು ಹಾಗೂ ಅಭಿಷೇಕ್, ಮಲ್ಲಮ್ಮ ಹಾಗೂ ಸ್ಪಂದನ, ಅಶ್ವಿನಿ ಹಾಗೂ ಜಾನ್ವಿ, ರಾಶಿಕಾ ಹಾಗೂ ಕಾವ್ಯ, ಧ್ರುವಂತ್ ಹಾಗೂ ಸುದಿ, ಧನುಷ್ ಹಾಗೂ ಸೂರಜ್ ಮತ್ತು ಗಿಲ್ಲಿ ಹಾಗೂ ಚಂದ್ರಪ್ರಭಾ. ಇವರಲ್ಲಿ ಕ್ಯಾಪ್ಟನ್ ಆಗಿರುವ ರಘು ಅವರ ಆಯ್ಕೆಯಂತೆ ಈಗ ರಿಷಾ, ಮಾಳು, ಮಲ್ಲಮ್ಮ, ಅಶ್ವಿನಿ, ರಾಶಿಕಾ, ಧ್ರುವಂತ್, ಧನುಷ್ ಹಾಗೂ ಗಿಲ್ಲಿ ಈ 8 ಸ್ಪರ್ಧಿಗಳು ಈಗ ಬಿಗ್ ಬಾಸ್ ಮನೆಯಿಂದ ಹೊರಹೋಗಲು ನಾಮಿನೇಟ್ ಆಗಿರುತ್ತಾರೆ. ಅಷ್ಟೇ ಅಲ್ಲದೆ ಈ ವಾರ ಡಬಲ್ ಎಲಿಮಿನೇಷನ್ ಇರುತ್ತಾ ಎನ್ನುವ ಪ್ರಶ್ನೆ ಸಹ ಇದೆ. ಹೌದು, 4ನೇ ವಾರದಲ್ಲಿ ನೋ ಎಲಿಮಿನೇಷನ್ ರೌಂಡ್ ಆಗಿರೋದ್ರಿಂದ ಯಾವುದೇ ಸ್ಪರ್ಧಿ ಸಹ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಿರಲಿಲ್ಲ. ಆದ್ದರಿಂದ 5ನೇ ವಾರದಲ್ಲಿ ಡಬಲ್ ಎಲಿಮಿನೇಷನ್ ಇರುವ ಸಾಧ್ಯತೆ ಇದೆ. ಡಬಲ್ ಎಲಿಮಿನೇಷನ್ ಇದ್ದಲ್ಲಿ ನಾಮಿನೇಟ್ ಆಗಿರುವ 8 ಸ್ಪರ್ಧಿಗಳ ಪೈಕಿ ಇಬ್ಬರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬರುವುದು ಖಂಡಿತ. ಹಾಗಾದ್ರೆ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ಬೋದು ಅಂತ ನೋಡೋದಾದ್ರೆ ಮಾಳು ಹಾಗೂ ಮಲ್ಲಮ್ಮ ಈ ಇಬ್ಬರು ಸ್ಪರ್ಧಿಗಳು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಬರುವ ಸಾಧ್ಯತೆ ಹೆಚ್ಚಿದೆ. ಆದ್ದರಿಂದ 5ನೇ ವಾರದಲ್ಲಿ ಬಿಗ್ ಬಾಸ್ ಮನೆಯಿಂದ ಹೊರಬರಲು ನಾಮಿನೇಟ್ ಆಗಿರುವ ರಿಷಾ, ಮಾಳು, ಮಲ್ಲಮ್ಮ, ಅಶ್ವಿನಿ, ರಾಶಿಕಾ, ಧ್ರುವಂತ್, ಧನುಷ್ ಹಾಗೂ ಗಿಲ್ಲಿ ಈ 8 ಸ್ಪರ್ಧೆಗಳಲ್ಲಿ ಯಾರು ಈ ವಾರ ಸೇಫ್ ಆಗಬೇಕು ಹಾಗೂ ಯಾರು ಈ ವಾರ ಬಿಗ್ ಬಾಸ್ ಮನೆಯಿಂದ ಆಚೆ ಬರಬೇಕು ಎನ್ನುವ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ please like, share and subscribe to my YouTube channel.